ಏನು ಈ ದಿನ ಖಾದ್ರಿಪುರ ಗ್ರಾಮದಲ್ಲಿ ನಮ್ಮ ಕೋಲಾರ ನಗರಸಭೆಗೆ ಮಂಜೂರಾಗಿದ್ದ 11 ಎಕರೆಯಲ್ಲಿ ಇವತ್ತು ಒಂದು 6 ಎಕರೆ 11 ಗುಂಟೆ ಜಮೀನನ್ನು ನಾವು ಸರ್ವೆ ಮಾಡಿಸಿ ಫೆನ್ಸಿಂಗ್ ಮಾಡಿಸಿದ್ವಿ. ಸರ್ವೆ ಕಾರ್ಯ ಶುಕ್ರವಾರ ಅಷ್ಟೇ ನಡೆಯಿತು. ಈ ಒಂದು ಸರ್ವೆ ಕಾರ್ಯಕ್ಕಾಗಲಿ, ಈ ಒಂದು ಫೆನ್ಸಿಂಗ್ ಮಾಡಿಸೋದಕ್ಕಾಗಲಿ ನಮ್ಮ ಶಾಸಕರು ವಿಶೇಷವಾದ ಒಂದು ಕಾಳಜಿಯನ್ನು ತೋರಿಸಿ ನಾವು ಅವ್ರ ಹತ್ರ ಈ ವಿಷಯವಾಗಿ ಚರ್ಚೆ ಮಾಡಿದಾಗ ಒಂದು ADLRಗಾಗಲಿ, ತಹಸೀಲ್ದಾರ್ಗಾಗಲಿ, ACಗಾಗಲಿ, DC ಅವ್ರಿಗಾಗಲಿ, ಪೊಲೀಸ್ ಇಲಾಖೆಗಾಗಲಿ ಎಲ್ರಿಗೂ ಫೋನ್ ಮಾಡಿ ತಿಳಿಸಿ ಅವರೇ ಖುದ್ದಾಗಿ ಇದ್ರ ಬಗ್ಗೆ ತುಂಬ ವಿಶೇಷವಾಗಿ ಅವರ ಒಂದು ಗಮನ ಹರಿಸಿ ಅವ್ರಿಗೆ ಒಂದು ಎಲ್ಲರನ್ನೂ ಈ ಒಂದು ಕಾರ್ಯದಲ್ಲಿ ತೊಡಗಬೇಕು, ಅದೇನೇ ಇರಲಿ ಈ ಒಂದು ಕಾರ್ಯ ಯಶಸ್ವಿ ಆಗಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವರು ಈ ಒಂದು ಕಾರ್ಯಕ್ಕೆ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ನಾವು ಈ ಒಂದು ನಾಗರಿಕರ ಪರವಾಗಿ, ನಮ್ಮೆಲ್ಲ ಕೌನ್ಸಿಲ್ ಸಭೆಯ ಪರವಾಗಿ ನಮ್ಮ ಶಾಸಕರಿಗೆ ಅಂತ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಿದು ಫೆನ್ಸಿಂಗ್ ಕಾರ್ಯ ನಡೀತಾ ಇದೆ 6 ಎಕರೆ 11 ಗುಂಟೆಯಲ್ಲಿ, ಇದು ಏನು ಇವಾಗ ಕ್ಲಿಯರ್ ಇರೋದು ಇಷ್ಟಿದೆ. ಇನ್ನೊಂದು 2 ಸರ್ವೆ ನಂಬರ್ ಅಷ್ಟು ಒಂದು ಸಿವಿಲ್ ಡಿಸ್ಪ್ಯೂಟ್ ಅದು ಕೋರ್ಟಲ್ಲಿದೆ, ಅದನ್ನು ಲೀಗಲಾಗಿ ನಾವು ಫೈಟ್ ಮಾಡಿ ಅದು ತಗೋತೀವಿ. ಇನ್ನೊಂದು 39.5 ಗುಂಟೆ ಅದು ಪೋಡಿಯಾಗಿ ಸರ್ವೆ ಆಗಬೇಕು, ಅದು ಕ್ಲಿಯರ್ ಇದೆ. ಇದು ಅದೆಲ್ಲ ಸೇರಿಸಿ ನಾವು ಎಷ್ಟು ಸೈಟ್ಸ್ ಆಗುತ್ತೋ ಅಷ್ಟು ಸೈಟ್ಸ್ ನಮ್ಮ ಅವಧಿಯಲ್ಲೇ ಕೊಡಬೇಕು. ಇದನ್ನು ನಮ್ಮ ಶಾಸಕರ ಗಮನಕ್ಕೆ ತಂದು, ನಮ್ಮ ಎಲ್ಲ ಕೌನ್ಸಿಲ್ ಸಭೆ ಇದರಲ್ಲಿ ತಂದು, ನಮ್ಮ 6 ತಿಂಗಳ ಅವಧಿ ಇದೆ ನಮಗೆ, 6 ತಿಂಗಳ ಅವಧಿ ಒಳಗಡೆ ಒಂದು ಬಡವರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್ ಅವ್ರೆ, ಇದು ನಿಮ್ಮ ಗಮನಕ್ಕೆ ಎಷ್ಟು ದಿವಸ ಆಯ್ತು ಬಂದು ಇದು ಜಾಗ ಇದೆ?
ನಮ್ಮ ಗಮನಕ್ಕೆ ಬಂದು ಒಂದು 20 ಡೇಸ್ ಆಯ್ತು ಸರ್. ಇದು ಅದು 20 ಡೇಸ್ ಅದು ಬಂದಾಗಿಂದನೂ ನಾವು ಇದರಿಂದನೇ ಇದ್ದೀವಿ. ನಾವು ಏನಿದೆಯೋ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋದಾಗಲಿ, ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಯಾರು ಇದು ಬೇರೆ ಸರ್ವೆ ನಂಬರ್ಸ್ ಎಲ್ಲ ನಮ್ಮದು ಅಂತ ಅವ್ರು ಏನು ಇದು ಮಾಡ್ತಿದ್ದಾರೋ ಅವ್ರ ಬಗ್ಗೆ ಡೀಟೇಲ್ಸ್ ತಗೊಳ್ಳೋದಾಗಲಿ ಎಲ್ಲ 20 ದಿವಸದಿಂದ ನಾವು ಇದೇ ಕೆಲಸದಲ್ಲಿದ್ದೀವಿ. ನಾವು MLA ಅವ್ರ ಗಮನಕ್ಕೂ ತಂದಾಗಿಂದ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವತ್ತೇನು ಈ ಕಾರ್ಯ ಯಶಸ್ವಿಯಾಗಿದೆ ಅನ್ನೋದಕ್ಕೆ ಮುಖ್ಯ ಕಾರಣನೇ ಅವರು. ಈ ಒಂದು ಕಾರ್ಯದಲ್ಲಿ ಅವ್ರಿಗೂ ಒಂದು ಒಳ್ಳೆ ಇದು ಕೆಲಸ ಮಾಡ್ತಿರೋದ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಕಾರ್ಯವನ್ನು ಮಾಡಿ ಬಡವ್ರಿಗೆ ಸೈಟ್ ಹಂಚಿಕೆದ್ರಲ್ಲಿ ವಿಶೇಷವಾದ ಗಮನ ಹರಿಸಿದ್ದಾರೆ. ಬಡವ್ರಿಗೆ ಏನಿದ್ರು ಒಂದು ಒಳ್ಳೆ ಇದಾಗಬೇಕು, ನಿರಾಶ್ರಿತರಿಗಾಗಿ ಕೊಟ್ಟಿರೋ ಜಾಗ ಇದು, ಈ ಭೂಗಳ್ಳರ ಪಾಲಾಗೋದು ಬೇಡ ಅನ್ನೋದೇ ಅವ್ರ ಉದ್ದೇಶ. ನಮ್ಮದು ಅದೇ ಉದ್ದೇಶ ಆಗಿದೆ. ಏನಾದರೂ ಆಗಲಿ ನಾವು 6 ತಿಂಗಳೊಳಗಡೆ ಈ ಜಾಗ ಇದು ಇವ್ರಿಗೆ ಹಂಚಿಕೆ ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಮತ್ತೆ ಬೇರೆ ಕಡೆ ಎಲ್ಲ ಈಗ ನಗರಸಭೆ ಜಾಗಗಳು ಒತ್ತುವರಿ ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ, ಅವೆಲ್ಲ ಯಾವ?
ಅದು ನಮ್ಮ ಗಮನಕ್ಕೆ ಇನ್ನೂ ಬಂದಿಲ್ಲ. ಇವಾಗ ಒಂದೊಂದಾಗಿ ಇವಾಗ ಇದೊಂದು ಮುಗಿಸಿದ್ದೀವಿ. ಒಂದೊಂದಾಗಿ ನಾವು ಅದ್ರ ಬಗ್ಗೆ ಗಮನ ತಗೊಂಡು ಒಂದೊಂದಾಗಿ ಕ್ಲಿಯರ್ ಮಾಡಿ ಏನಿದೆಯೋ ನಮ್ಮ ಜಾಗ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಬಿಟ್ಕೊಡೋದಿಲ್ಲ. ನಮ್ಮ ಜಾಗ ಏನಿದೆಯೋ ಅದು ಕ್ಲಿಯರ್ ಆಗಿ ನಾವು ಫೈಟ್ ಮಾಡಿ ನಾವು ತಗೊಂಡು ನಿರಾಶ್ರಿತರಿಗೆ ಅಂತ ಕೊಟ್ಟಿರೋ ಜಾಗ ತಗೊಂಡಿರೋ ಜಾಗದಲ್ಲಿ ಅವ್ರಿಗೆ ಸಿಗೋ ಥರ ಒಂದು ವ್ಯವಸ್ಥೆ ಮಾಡ್ತೀವಿ.